ಎಲ್ಲರಿಗೂ ನಮಸ್ಕಾರ. ನಾನು ಸೈಯದ್ ಅಫ್ಜಲ್ ಪಾಷಾ, ಆಕ್ಯುಪಂಕ್ಚರಿಸ್ಟ್ ಆಗಿ ಮೈಸೂರು ಜಿಲ್ಲೆ ಹುಣಸೂರು ಮತ್ತು ಕೊಡಗು ಜಿಲ್ಲೆಯ ವಿರಾಜಪೇಟೆಯಲ್ಲಿ ಮತ್ತು ಮೈಸೂರು ಸಿಟಿಯಲ್ಲಿ ನಾನು ಹೀಲರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಈಗ ಕಳೆದ 15-16 ವರ್ಷದಿಂದ ನಾನು ಆಕ್ಯುಪಂಕ್ಚರಿಸ್ಟ್ ಆಗಿದ್ದೆ. ಮತ್ತು ಇದೇ ರೀತಿ ನಾನು ವಿಡಿಯೋ ನೋಡಬೇಕಾದ್ರೆ ಬಸವ ಆಕ್ಯು ಅಕಾಡೆಮಿಯ ವಿಡಿಯೋ colortherapy ಎಂಬ ಒಂದು ವಿಡಿಯೋವನ್ನು ನೋಡಿದೆ. ನೋಡಿದಾಗ ನನಗೆ ಇದರಲ್ಲಿ ಕಲರಲ್ಲಿ ಏನು ಈ ರೀತಿ ಟ್ರೀಟ್ಮೆಂಟ್ ಇದೆ ಅಂದ್ಕೊಂಡು ಮನಸ್ಸಲ್ಲಿ ಒಂದು ಒಂದು ಹೊಸತನ ಮೂಡಿತು, ಅಂದರೆ ಕಲಿಬೇಕು ಅಂತ ಒಂದು ಆಸೆ ಬಂತು. ಸೊ ಇದನ್ನು ನಾನು ಬಸವ ಆಕ್ಯು ಅಕಾಡೆಮಿಗೆ ಫೋನ್ ಮಾಡಿದಾಗ ರಿಸೀವ್ ಮಾಡಿದ್ದೆ ನಮ್ಮ ಬಸವರಾಜ್ ಸರ್. ಅವರು ಹೇಳಿದ್ರು, ಸರ್ ನಾನು ಇದನ್ನು colortherapy ಅನ್ನೋದ್ರ ಮುಖಾಂತರ ಕಲಿತಾ ಇದ್ದೀನಿ, ಕಲಿಬೇಕು ಅಂತ ಅದು ಆಸೆ ಇದೆ, ಇದು ಕಲಿಬೋದಾ ಅಂತ ಕೇಳಿದಾಗ ಅವ್ರು ಏನು ಹೇಳಿದ್ರು, ನೀವೇನು ಮಾಡ್ಕೊಂಡಿದ್ದಾರೆ ಅಂತ ಕೇಳಿದಾಗ ನಾನು ಹೇಳಿದೆ, ಒಂದು 15-16 ವರ್ಷದಿಂದ ನಾನು ಆಕ್ಯುಪಂಕ್ಚರಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್, ವರ್ಕ್ ಮಾಡ್ತಾ ಇದ್ದೀನಿ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಹುಣಸೂರಲ್ಲಿ ಅಂತ ಹೇಳಿದಾಗ ಅವ್ರು ಹೇಳಿದ್ರು, colortherapy ಜೊತೆಗೆ TM ಅಂತ ಒಂದು ಕೋರ್ಸ್ ಇದೆ, ಅದನ್ನು ಮಾಡಿ ಸರ್, ಇನ್ನೂ ಒಳ್ಳೇದಾಗುತ್ತೆ ನಿಮಗೆ ಅಂತ ಹೇಳಿದಾಗ, ಇನ್ನು ಮುಂದೆ ಅದ್ರ ಜೊತೆ ಕಲೀರಿ, ಅದ್ರ ಜೊತೆಗೆ ಪ್ರಾಕ್ಟೀಸ್ ಮಾಡಿದಾಗ ನಿಮ್ಗೆ ಇನ್ನೂ ಸಹಾಯ ಆಗುತ್ತೆ ಸರ್ ಅಂತ ಹೇಳಿದಾಗ ನಾನು ಒಪ್ಕೊಂಡು ಅದನ್ನು ಆ ಕೋರ್ಸ್ಗೆ ನಾನು ಜಾಯ್ನ್ ಆದೆ 23 ಬ್ಯಾಚ್ಗೆ. ಆಮೇಲೆ ನಾನು ಇದನ್ನು ಕಲಿತಾ ಬಂದು ಸಾರ್ ಹೇಳೋ ವಿಡಿಯೋಸ್ ಎಲ್ಲ ನೋಡಿಕೊಂಡು ನನ್ನಲ್ಲಿ ಕೆಲವೊಂದು ಬದಲಾವಣೆಗಳು ಕಂಡು ಬಂತು. ಏನಪ್ಪ ಬದಲಾವಣೆ ಅಂತಂದರೆ, ನನ್ನ ಕ್ಲಿನಿಕ್ಗೆ ಇದು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಶುರುವಾಯಿತು, TM course ಶುರುವಾಯಿತು. ಕಲರ್ ಥೆರಪಿಯಲ್ಲಿ 2-3 ಕೋರ್ಸು, seedtherapy ಅವೆಲ್ಲ, Accupressure ಅದೆಲ್ಲ ಜಾಯ್ನ್ ಆಗಿದ್ದೆ ನಾನು. ಇದು ಮಾಡಾದ್ಮೇಲೆ ನನಗೆ ಒಬ್ಬರು ಪೇಷಂಟ್ ಬಂದರು, ತುಂಬ ನೋವಿದೆ ಸರ್ ನನಗೆ, ಈ ರೀತಿ ಒಂದು ಕಿಡ್ನಿ ಸ್ಟೋನ್ ಇದೆ ನನಗೆ, ಎಷ್ಟಿದೆ ಅಂತ ಕೇಳಿದಾಗ 12 mm ಇದೆ ಅಂತಾಗ ಅವರಿಗೆ ನಾನು 4 mm ತನಕ ಆಕ್ಯುಪಂಕ್ಚರಲ್ಲಿ ಮಾಡಿದ್ದೆ ನಾನು. ಆದರೆ 12 mm ಇದೇ ಫಸ್ಟು ನಾನು ತಗೊಂಡಾಗ ಈ colortherapy ಮತ್ತು ಈ TM traditional energy medicine ಮುಖಾಂತರ ನಾನು ಅವರಿಗೆ ಟ್ರೀಟ್ಮೆಂಟ್ ಮಾಡಿದಾಗ ಆ 12 mm ಕಳೆದ ಒಂದು 4-5 ಸಾರಿ ಬಂದಾಗ ಅವರು ಆ 12 mm ಕಿಡ್ನಿ ಸ್ಟೋನು ಆಚೆ ಬಂತು. ಸೊ ಅದು ಬಹಳ ಖುಷಿ ಪಟ್ಟರು ಅವರುವೆ. ಸೊ ಹೀಗೆ ಇದರಲ್ಲಿ ಕಲಿತಾ ಕಲಿತಾ ಮುಂದೆ ಬಂದಾಗ ಮತ್ತೆ ಇನ್ನು ಒಂದು ಕಣ್ಣಿನ ಅಂದರೆ ಕಣ್ಣು ಕಾಣದೇ ಇರೋ ರೀತಿ ಇರೋ ಒಂದು ಮಹಿಳೆ ಬಂದು ನನ್ನ ಹತ್ರ ಬಂದು, ಈ ರೀತಿ ಬ್ಲರ್ ಕಣ್ಣು ಕಾಣ್ತಾ ಇಲ್ಲ ಸರ್, ಲೇಸರ್ ಸರ್ಜರಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಇದರಲ್ಲಿ ಏನಾದರೂ ಮಾಡ್ಬೋದು ಅಂತ ಕೇಳಿದಾಗ ನಾನೊಂದು ಪಾಯಿಂಟ್ ಕೊಟ್ಟೆ ಅವ್ರಿಗೆ. ಆ ಪಾಯಿಂಟ್ ಕೊಟ್ಟಾಗ ಅವ್ರಿಗೆ ಮರುದಿನವೇ ಅವ್ರಿಗೆ ಕಣ್ಣಿನ ದೃಷ್ಟಿ ಬಂತು. ಸೊ ಇದು ಒಂಥರ ಆಶ್ಚರ್ಯ ಅನಿಸ್ತು. ಆವಾಗ ನಮ್ಮ ಧ್ಯಾನ ಇದೆಲ್ಲ ಝೀರೋ Meditation, ಅದ್ರ ಮುಖಾಂತರ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ತೋರಿಸಿಕೊಟ್ಟಂಥ ಮಹಾನ್ ವ್ಯಕ್ತಿ ಬಸವರಾಜು ಅವರಿಗೆ ಸಲ್ಲುತ್ತದೆ ಇದು. ಸೊ ಇದೇ ರೀತಿ ಇನ್ನೊಂದು ಪೇಷಂಟ್ ಬಂದಿದೆ. ಸೊ ಅವ್ರಿಗೂ ಸರ್ಜರಿ ಮಾಡಕ್ಕಂತ ಹೇಳಿದ್ರು. 68 ಆಗಿದೆ ಅವ್ರಿಗೆ. ಅವ್ರ ಕಣ್ಣಿನ ದುರ್ಮಾಂಸ ಬೆಳೆದಿದೆ ಅಂತ ಏನೋ ಬಂದು ನನಗೆ ಹೇಳಿದ್ರು. ಸೊ ಅದನ್ನ ಟ್ರೀಟ್ಮೆಂಟ್ ಮಾಡಿದಾಗ ಒಂದೇ ವೀಕಲ್ಲಿ ಅವ್ರಿಗೆ ಕಣ್ಣಿನ ದೃಷ್ಟಿ ಬಂದಿದೆ. ಸೊ ಇವೆಲ್ಲ ನೋಡಿದಾಗ ಬಹಳ ಆಶ್ಚರ್ಯ ಅನಿಸ್ತು. ಈ ಟ್ರೀಟ್ಮೆಂಟ್ ಅನ್ನ ಎಲ್ಲರೂ ಕಲೀರಿ. ಮತ್ತು ನಾನು ಇದನ್ನ ಅನುಭವಿಸಿದ್ದೀನಿ. ಅಂದ್ರೆ ಈ ಟ್ರೀಟ್ಮೆಂಟ್ ಯಾವ ರೀತಿ ಆಗುತ್ತೆ ಅನ್ನೋದನ್ನ ನಾನು ಬಸವರಾಜ್ ಹತ್ರ ಹೋಗಿ ಮೊದಲು ನಾನು 92 ಕಿಲೋ ಇದ್ದೆ. ಸೊ ಈಗ ನಾನು 72, 73 ಕಿಲೋ ಆಗಿದ್ದೀನಿ ಆ ಟ್ರೀಟ್ಮೆಂಟಿಂದ. ಬಹಳ ಏನೂ ಇಲ್ಲ, ಆಹಾರದ ಕ್ರಮ ಮತ್ತೆ ನಾವು ಯಾವ ರೀತಿ ಲೈಫ್ ಸ್ಟೈಲ್, ನಮ್ಮ ಜೀವನ ಶೈಲಿನ ಚೇಂಜ್ ಮಾಡಿಕೊಂಡ್ರೆ ಯಾವ ರೀತಿ ಆಗುತ್ತೆ ಅನ್ನೋದಕ್ಕೆ ಉದಾಹರಣೆ ನಾನೊಬ್ಬ ಇದರಲ್ಲಿ. ಅದಕ್ಕೆ ನಾನು ಈ ಬಸವ ಆಕ್ಯು ಅಕಾಡೆಮಿಗೆ ಯಾವತ್ತೂ ನಾನು ಚಿರಋಣಿಯಾಗಿರುತ್ತೇನೆ. ಮತ್ತೆ ಬಸವರಾಜ್ ಸರ್ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ನಾನು ಸಲ್ಲಿಸ್ತೇನೆ. ನಮಸ್ತೆ.